ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರದ ವತಿಯಿಂದ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡೋದಾದರೆ, ಸಂಸ್ಥೆ ಹೆಸರು National Thermal Power Corporation Limited, NTPC. ಹುದ್ದೆಗಳ ಸಂಖ್ಯೆ 150. ಉದ್ಯೋಗ ಸ್ಥಳ ಅಖಿಲ ಭಾರತ. ಹುದ್ದೆಯ ಹೆಸರು ಡೆಪ್ಯೂಟಿ ಮ್ಯಾನೇಜರ್. ವೇತನ ಶ್ರೇಣಿ ನೋಡೋದಾದರೆ, ತಿಂಗಳಿಗೆ 70,000ದಿಂದ 2 ಲಕ್ಷದವರೆಗೆ ಮಾಸಿಕ ವೇತನ ಇರುತ್ತೆ. ವಿದ್ಯಾರ್ಹತೆಗಳು ಪದವಿ, ಬಿಇ ಅಥವಾ ಬಿಟೆಕ್ ಆಗಿರೋರು ಅಪ್ಲೈ ಮಾಡ್ಬೋದು. ಈಗ ಹುದ್ದೆಗಳ ವಿವರವಾದ ಮಾಹಿತಿಗಳನ್ನು ನೋಡೋದಾದ್ರೆ, ಯಾವ್ಯಾವ ಹುದ್ದೆ ಎಷ್ಟೆಷ್ಟಿದೆ ಅಂತ. ಪೋಸ್ಟ್ ಹೆಸರು ಉಪ ವ್ಯವಸ್ಥಾಪಕರು, ವಿದ್ಯುತ್ ವಿಭಾಗದಲ್ಲಿ 40ಇದೆ. ಉಪ ವ್ಯವಸ್ಥಾಪಕ ಯಾಂತ್ರಿಕ ವಿಭಾಗದಲ್ಲಿ 70ಇದೆ. ಉಪ ವ್ಯವಸ್ಥಾಪಕ C&I, ಇದರಲ್ಲಿ 40 ಹುದ್ದೆ ಇದೆ. ಇನ್ನು ಯಾವ ಹುದ್ದೆಗೆ ಯಾವ ವಿದ್ಯಾರ್ಹತೆ ಬೇಕು ಅಂತ ವಿವರವಾದ ಮಾಹಿತಿ ನೋಡೋಣ. ಉಪ ವ್ಯವಸ್ಥಾಪಕ ಎಲೆಕ್ಟ್ರಿಕಲ್ಸ್ ವಿಭಾಗಕ್ಕೆ ಎಲೆಕ್ಟ್ರಿಕಲ್ಸ್ ಮತ್ತು ಎಲೆಕ್ಟ್ರಾನಿಕ್ಸ್ನಲ್ಲಿ ಪದವಿ, ಬಿಇ ಅಥವಾ ಬಿಟೆಕ್ ಆಗಿರೋರು ಅಪ್ಲೈ ಮಾಡ್ಬೋದು. ಉಪ ವ್ಯವಸ್ಥಾಪಕ ಮೆಕ್ಯಾನಿಕ್ ವಿಭಾಗಕ್ಕೆ ಪದವಿ ಮೆಕ್ಯಾನಿಕಲ್ ಅಥವಾ ಉತ್ಪಾದನೆಯಲ್ಲಿ ಬಿಇ ಅಥವಾ ಬಿಟೆಕ್ ಆಗಿರೋರು ಅಪ್ಲೈ ಮಾಡ್ಬೋದು. ಉಪ ವ್ಯವಸ್ಥಾಪಕ C&I, ಇದಕ್ಕೆ ಎಲೆಕ್ಟ್ರಾನಿಕ್ಸ್ ಅಥವಾ ನಿಯಂತ್ರಣ ಮತ್ತು ಉಪಕರಣ ಅಥವಾ ಸಾಧನ ವಿಷಯದಲ್ಲಿ ಪದವಿ, ಬಿಇ ಅಥವಾ ಬಿಟೆಕ್ ಆಗಿರೋರು ಅಪ್ಲೈ ಮಾಡ್ಬೋದು. ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದ್ರೆ, ವಯಸ್ಸಿನ ಮಿತಿ ಕನಿಷ್ಠ ವಯಸ್ಸು ಮೆನ್ಷನ್ ಮಾಡಿಲ್ಲ, ಗರಿಷ್ಠ ವಯಸ್ಸು 40 ವರ್ಷ. ವಯೋಮಿತಿ ಸಡಿಲಿಕೆ ನೋಡೋದಾದ್ರೆ, SC ST ಅಭ್ಯರ್ಥಿಗಳಿಗೆ 5 ವರ್ಷ, OBC ಅಭ್ಯರ್ಥಿಗಳಿಗೆ 3 ವರ್ಷ, PWBD ಅಂದರೆ ಅಂಗವಿಕಲ ಅಭ್ಯರ್ಥಿಗಳಿಗೆ 10 ವರ್ಷ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ, SC, ST, ಅಂಗವಿಕಲ, XSM. XSM ಅಂತ ಯಾರಿಗೆ ಹೇಳೋದಂದ್ರೆ, ಎಕ್ಸ್ ಸರ್ವಿಸ್ ಮ್ಯಾನ್ಗಳಿರ್ತಾರಲ್ಲ, ಅವರಿಗೆ ಹೇಳೋದು. ಹಾಗೆ ಮಹಿಳಾ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ನೀಡಲಾಗಿದೆ. ಸಾಮಾನ್ಯ, OBC, EWS ಅಭ್ಯರ್ಥಿಗಳಿಗೆ ₹300 ಫೀಸ್ ಇರುತ್ತೆ. ಪಾವತಿ ವಿಧಾನ ಆನ್ಲೈನ್ ಹಾಗೆ ಆಫ್ಲೈನ್ ಮೂಲಕ, ಅಂದರೆ ಚಲನ್ ಮೂಲಕನೂ ಹಾಕ್ಬೋದು. ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 26 ಮೇ 2025. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 9 ಜೂನ್ 2025. ಅಧಿಕೃತ ವೆಬ್ಸೈಟ್ ntpc.co.in. ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್ ಹಾಗೆ ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.